ಹಾಯ್, ನಮಸ್ತೆ. ನೋಡಿ, ನಾನು ಚಿಪ್ಸ್ ತಿಂತಾ ಇದ್ದೇನೆ. Potato ಫಿಂಗರ್ ಚಿಪ್ಸ್. ಇದು ಬಿಸಿಲಿನಲ್ಲಿ ಒಣಗಿಸಿ ಮಾಡುವಂಥದ್ದು ಆಯಿತಾ. ಬಟಾಟೆದು ಶಬ್ದ ಕೇಳಿದರೆ ಗೊತ್ತಾಗ್ಬೋದು ನಿಮಗೆ, ತುಂಬ ಒಂದು ಮೃದುವಾಗಿ ಬಂದಿರುವಂಥದ್ದು. ಒಂದು ಒಮ್ಮೆ ವರ್ಷದಲ್ಲಿ ಒಮ್ಮೆ ಒಂದು ಐದು ಕೆ ಜಿ ಬಟಾಟೆ ತಂದು ಈ ರೀತಿ ಮಾಡಿಟ್ಟುಕೊಂಡ್ರೆ ಯಾವಾಗ ಬೇಕಾದರೆ ಆವಾಗ ಹುರಿದು ಕೊಡ್ಬೋದು ಮಕ್ಕಳಿಗೆಲ್ಲ, ತುಂಬ ಒಳ್ಳೆಯದಾಗ್ತದೆ. ನೋಡಿ, ಸೌಂಡ್ ಕೇಳ್ತದಲ್ಲ. ಮತ್ತು ಬಟಾಟೆ ಫಿಂಗರ್ ಚಿಪ್ಸ್ ಮಾಡಿದಾಗ ಅದರ ಸಿಪ್ಪೆ ಇರ್ತದಲ್ಲ, ಅದನ್ನು ಬಿಸಾಡೋದು ಬೇಡ ಆಯಿತಾ. ಅದರಲ್ಲಿ ಕೂಡ ಒಂದು ಬಾಳುಕು ಮಾಡುವ ನಾವು. ಹಾಗಾದರೆ ನೋಡಿಕೊಂಡು ಬರುವ, ಇನ್ಯಾಕೆ ತಡ.
ನೋಡ್ಬೋದು ನೀವಿಲ್ಲಿ ಚಿಪ್ಸ್ ಎಷ್ಟು ಮೃದುವಾಗಿ ಬಂದಿದೆ ಅಂತ, ತುಂಬ ಕ್ರಿಸ್ಪಿಯಾಗಿ ಕೂಡ ಬಂದಿದೆ. ನಾನಿಲ್ಲಿ ಒಂದು ಎರಡು ಕೆ ಜಿಯಷ್ಟು ಬಟಾಟೆಯನ್ನು ಚೆನ್ನಾಗಿ ಎರಡು ಮೂರು ಸಲ ತೊಳೆದು ತಗೊಂಡಿದ್ದೇನೆ ನೋಡಿ. ಈಗ ಅದರ ಸಿಪ್ಪೆಯನ್ನು ತೆಕ್ಕೊಳ್ಬೇಕು. ಸಿಪ್ಪೆ ತೆಗೆದ್ರೂ ಮಾಡ್ಬೋದು, ತೆಗೆಯದು ಮಾಡ್ಬೋದು. ನಾನಿಲ್ಲಿ ತೆಗೆದುಕೊಳ್ತಾ ಇದ್ದೇನೆ. ಸಿಪ್ಪೆ ತೆಗಿಲಿಕ್ಕೆ ನೀವು ಚಾಕುವಿನಲ್ಲಿ ಬೇಕಾದರೂ ತೆಗಿಬೋದು, ಅಥವಾ ಸಿಪ್ಪೆ ತೆಗೆಯುವುದು ಈಗ ಸಿಗ್ತದಲ್ಲ, ಅದರಲ್ಲಿ ಸುಲಭ ಆಗ್ತದೆ ನಮಗೆ. ಮಾತ್ರ ಸ್ವಲ್ಪ ದಪ್ಪ ದಪ್ಪದಾಗಿ ಸಿಪ್ಪೆ ಬರ್ತದೆ. ಮತ್ತು ಒಂದು, ನಾವು ಈ ರೀತಿ ದಪ್ಪ ದಪ್ಪ ಸಿಪ್ಪೆ ಬಂತಲ್ಲ ವೇಸ್ಟ್ ಆಗ್ತದಲ್ಲ ಅಂತ ಚಿಂತೆ ಮಾಡಬೇಕು ಅಂತಿಲ್ಲ. ಬಟಾಟೆಯನ್ನು ತೊಳೆಯುವಾಗಲೇ ಚೆನ್ನಾಗಿ ತೊಳೆದ್ರೆ ಆ ಸಿಪ್ಪೆಯಿಂದ ಕೂಡ ನಾವು ಒಳ್ಳೆಯ ಒಂದು ಊಟಕ್ಕೆ ನೆಂಚಿಕೊಳ್ಳುವಂತಹ ಒಂದು ಬಾಳಕವನ್ನು ಮಾಡ್ಬೋದು. ನೋಡಿ, ಈ ರೀತಿಯಾಗಿ ಎಲ್ಲವನ್ನು ಸಿಪ್ಪೆ ತೆಗೆದು ಈಗ ನೀರಿನಲ್ಲಿ ಹಾಕಿಟ್ಟಿದ್ದೇನೆ. ಈಗ ಅದನ್ನು ಉದ್ದ ಉದ್ದ ಹೋಳುಗಳಾಗಿ ಕಟ್ ಮಾಡಿಕೊಳ್ಬೇಕು. ಸಾಮಾನ್ಯವಾಗಿ ಕಟ್ ಮಾಡಿಕೊಳ್ಳುವಾಗ ಹೋಳುಗಳು ಒಂದೇ ಸಮನಾಗಿ ಇರುವಂತೆ ನೋಡಿಕೊಂಡ್ರೆ ಒಳ್ಳೆಯದು. ನೋಡಿ, ನಾನಿಲ್ಲಿ ಈಳಿಗೆ ಮಣೆ, ಮೆಟ್ಟು ಕತ್ತಿ ಅಂತ ಹೇಳೋದು ನಾವು, ಅದರಲ್ಲಿ ಕಟ್ ಮಾಡಿಕೊಳ್ತಾ ಇದ್ದೇನೆ. ನನಗೆ ಅದರಲ್ಲಿ ಕಟ್ ಮಾಡೋದೇ ಇಷ್ಟ, ಸುಲಭ ಆಗ್ತದೆ, ಬೇಗ ಬೇಗ ಆಗ್ತದೆ ಅಂತ ನಾನು ಅದರಲ್ಲೇ ಮಾಡಿಕೊಳ್ತೇನೆ. ನೋಡಿ, ಈ ರೀತಿಯಾಗಿ ಉದ್ದುದ್ದವಾಗಿ ಎಷ್ಟು ಉದ್ದ ಬೇಕು, ಹೇಗೆ ಶೇಪ್ ಬೇಕಾದರೂ ನೀವು ಮಾಡಿಕೊಳ್ಬೋದು. ನಾನು ಈ ರೀತಿಯಾಗಿ ಮಾಡ್ತಾ ಇದ್ದೇನೆ ನೋಡಿ. ಎಲ್ಲ ರೆಡಿ ಆಯಿತು. ಈಗ ನೀರಿಗೆ ಹಾಕಿಕೊಳ್ತಾ ಇದ್ದೇನೆ ನಾನು ಅದನ್ನೀಗ. ಅದರಲ್ಲಿ ತುಂಬ ಸ್ಟಾರ್ಚಿನ ಅಂಶ ಇರ್ತದೆ, ಹಾಗೆ ನೀರಿಗೆ ಹಾಕಿಕೊಳ್ಳೋದು ತುಂಬ ಮುಖ್ಯ. ಆಮೇಲೆ ಕಪ್ಪು ಕೂಡ ಆಗ್ತದೆ.
ನೋಡಿ, ರೆಡಿಯಾಗಿದೆ. ನೀರು ಕ್ಲಿಯರ್ ಆಗುವವರೆಗೆ ತೊಳೆದಿಟ್ಟುಕೊಂಡಿದ್ದೇನೆ ನೋಡಿ. ನೀರು ಕ್ಲಿಯರಾಗಿ ಕಾಣಬೇಕು, ಅದರ ಸ್ಟಾರ್ಚ್ ಎಲ್ಲ ಹೋಗಿ ಹೀಗೆ ಆಗಬೇಕು. ಅಷ್ಟರವರೆಗೆ ತೊಳೆದು ಇಟ್ಟುಕೊಂಡಿದ್ದೇನೆ. ಇಲ್ಲಿ ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ ನೋಡಿ, ನೀರು ಕುದೀತಾ ಉಂಟೀಗ.
ಸ್ವಲ್ಪ ಸೋಡಾ ಹಾಕ್ತಾ ಇದ್ದೇನೆ, ಉಪ್ಪನ್ನು ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ಈ ಹೋಳುಗಳನ್ನು ಹಾಕುವ.
ನೋಡಿ, ಈ ರೀತಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ತಾ ಇದ್ದೇನೆ.
ಈಗ ಒಂದು ನಿಮಿಷ ಆಗಿದೆ, ಸಾಕು. ತುಂಬ ಎಲ್ಲ ಕುದಿಸ್ಲಿಕ್ಕೆ ಹೋಗ್ಬಾರ್ದು, ಇದು ಮುರಿಬಾರ್ದು. ಮುರಿಲಿಕ್ಕೆ ಮೊದಲೇ ನಾವು ತೆಗಿಬೇಕು.
ನೋಡಿ, ಈ ರೀತಿ ಕಣ್ಣು ಇರುವಂತಹ ಒಂದು ಪಾತ್ರೆಗೆ ತೆಗೆದುಕೊಳ್ತಾ ಇದ್ದೇನೆ. ಅಥವಾ ಬಟ್ಟೆಯಲ್ಲಿ ಕೂಡ ಸೋಸ್ಬೋದು, ನೀವು ಹೇಗೆ ಬೇಕಾದರೂ ನೀರನ್ನು ಸೋಸಿಕೊಳ್ಳಿ. ನಾನು ಈ ರೀತಿಯಾಗಿ ತೆಗೆದಿಟ್ಟುಕೊಳ್ತಾ ಇದ್ದೇನೆ. ನೋಡಿ ನೋಡಿ ಈ ಹದಕ್ಕೆ ಬೆಂದಿರಬೇಕಂದ್ರೆ ಬೆಂದಿರ್ ಸರಿಯಾಗಿ ಬೇಯುವುದಲ್ಲ, ಅರ್ಧ ಬೇಯುವುದು ಅಂತ ಹೇಳ್ತಾರಲ್ಲ, ಹಾಗೆ ಆಗಬೇಕು.
ಬಟಾಟೆ ಸಿಪ್ಪೆ ಉಂಟಲ್ಲ, ಅದನ್ನು ನಾವು ವೇಸ್ಟ್ ಮಾಡಿಕೊಳ್ಳುವುದು ಬೇಡ. ಅದನ್ನು ನೋಡಿ ಚೆನ್ನಾಗಿ ತೊಳೆದಿರಬೇಕು ಮೊದಲೇ. ಈಗ ಅದನ್ನು ಇದೇ ನೀರಿಗೆ ಹಾಕಿಕೊಳ್ಳುವ, ಅದೇ ನೀರಿಗೆ ಹಾಕಿಕೊಂಡು ಒಮ್ಮೆ ಕುದಿಸಿಕೊಳ್ಳುವ. ಅದರಿಂದ ನಾವು ಬಾಳಕ ಮಾಡ್ಬೋದು.
ಇದನ್ನು ಕೂಡ ಹೆಚ್ಚು ಕುದಿಸಬೇಕು ಅಂತಿಲ್ಲ, ಒಂದು ನಿಮಿಷ ಕುದಿಸಿದರೆ ಸಾಕು.
ಅದು ಕೂಡ ಆಗಿದೆ, ಕುದಿ ಬಂದಿದೆ, ಅದನ್ನು ಕೂಡ ತೆಗೆದುಕೊಳ್ಳುವ.
ನೋಡಿ, ಈ ರೀತಿ ಬಟ್ಲಿಗೆ ತೆಗೆದಿಟ್ಟುಕೊಂಡಿದ್ದೇನೆ.
ಈಗ ಇದಕ್ಕೆ ಉಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ, ಸ್ವಲ್ಪ ಉಪ್ಪು ಬೇಕಾಗ್ತದೆ.
ಮೆಣಸಿನ ಹುಡಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಹಸಿಮೆಣಸನ್ನು ಪೇಸ್ಟ್ ಮಾಡಿ ಕೂಡ ಹಾಕಿಕೊಳ್ಬೋದು.
ಹಾಗೆ ಸ್ವಲ್ಪ ಹುಳಿ ಮಜ್ಜಿಗೆಯನ್ನು ಹಾಕಿಕೊಳ್ತಾ ಇದ್ದೇನೆ. ದಪ್ಪ ಇರಬೇಕು, ಅದನ್ನು ಈಗ ಚೆನ್ನಾಗಿ ಕಲಸಿಕೊಳ್ಬೇಕು. ಹೀಗೆ ಇದನ್ನು ಬಟ್ಲಲ್ಲೇ ಒಣಗಲಿಕ್ಕೆ ಇಡಬೇಕು.
ಈಗ ಟ್ಯಾರಿಸಿಗೆ ಹೋಗ್ತಾ ಇದ್ದೇನೆ, ಅಂದರೆ ಅದನ್ನು ಬಿಸಿಲಿಗೆ ಒಣಗಲಿಕ್ಕೆ ಹಾಕಲಿಕ್ಕೆ ಹೋಗ್ತಾ ಇದ್ದೇನೆ.
ನಾನೇ ಯಾವಾಗಲೂ ಪ್ಲಾಸ್ಟಿಕ್ ಗೋಣಿ ಸಿಗ್ತದಲ್ಲ, ಅಕ್ಕಿ ಎಲ್ಲ ಬರ್ತದೆ, ಅದರಲ್ಲಿ ಹಾಕಲಿಕ್ಕೆ ಹಾಕ್ತೇನೆ ಒಣಗಲಿಕ್ಕೆ. ನೀವು ಬೇಕಾದರೆ ಯಾವುದಾದ್ರು ಯಾವುದರಲ್ಲಿ ಬೇಕಾದರೂ ಹಾಕಿಕೊಳ್ಬೋದು, ಬಟ್ಟೆಯಲ್ಲಿ ಬೇಕಾದರೂ ಹಾಕ್ಬೋದು. ನಾನು ಪ್ಲಾಸ್ಟಿಕ್ ಗೋಣಿಯಲ್ಲೇ ಒಣಗಲಿಕ್ಕೆ ಹಾಕುವಂಥದ್ದು. ಎಲ್ಲ ರೆಡಿ ಮಾಡಿಕೊಳ್ತಾ ಇದ್ದೇನೆ.
ಈ ಬಿಸಿಲಿಗೆ ಚೆನ್ನಾಗಿ ಹರಡಿದರೆ ಆಯ್ತು ಹೀಗೆ.
ಪ್ರತಿಯೊಂದಕ್ಕೂ ಬಿಸಿಲು ತಾಗುವ ಹಾಗೆ ತೆಳುವಾಗಿ ಹರಡಿಕೊಂಡ್ರೆ ಒಳ್ಳೆಯದು, ಅಂದರೆ ನಮಗೆ ಬೇಗ ಒಣಗಿ ಸಿಗಬೇಕಲ್ಲ. ಹಾಗೆ ಈ ರೀತಿಯಾಗಿ ನೋಡಿ ಬಿಡಿ ಬಿಡಿಯಾಗಿ ಹಾಕಿಕೊಳ್ತಾ ಇದ್ದೇನೆ. ನೋಡಿ ಈ ರೀತಿಯಾಗಿ ಒಳ್ಳೆ ಬಿಸಿಲು ಕೂಡ ಉಂಟು. ಬಿಸಿಲಿದ್ದರೆ ಒಂದು ಮೂರು ದಿವಸದಲ್ಲಿ ಒಣಗ್ತದೆ. ನೋಡಿ ಇದನ್ನು ಕೂಡ ಅದು ಯಾವಾಗ ಮಧ್ಯಾಹ್ನ ಅದ ಹೊತ್ತಿಗೆ ಒಮ್ಮೆ ಬಂದು ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಅಂದರೆ ಮಜ್ಜಿಗೆ ಸ್ವಲ್ಪ ಆರಿರ್ತದೆ, ಈ ರೀತಿಯಾಗಿ ಮೇಲೆ ಕೆಳಗೆ ಮಾಡಿದರೆ ಅದು ಮಜ್ಜಿಗೆ ಅದರಲ್ಲೇ ಇಂಗಿ ಹೋಗ್ತದೆ. ಇದು ನೋಡ್ಬೋದು, ಈಗ ಒಂದು ದಿವಸ ಒಣಗಿದಾಗೆ ಹೀಗೆ ಆಗಿದೆ ಚಿಪ್ಸ್. ನೋಡಿ, ಎರಡು ದಿವಸ ಆಗುವ ಹೀಗೆ ಒಣಗಿದೆ, ಮೂರು ದಿವಸ ಒಣಗಿಸಿದ್ರೆ ಆಯಿತು. ಈಗ ಎಣ್ಣೆಯನ್ನು ಕಾಯಲಿಕ್ಕೆ ಇಡ್ತಾ ಇದ್ದೇನೆ. ಈಗ ಬಾಳಕು ಉಂಟಲ್ಲ ಬಟಾಟೆ ಸಿಪ್ಪೆದು, ಅದನ್ನು ಹುರಿದುಕೊಳ್ತಾ ಇದ್ದೇನೆ. ಅದು ಬೇಗ ಆಗ್ತದೆ, ಅಂದರೆ ಬಿಸಿ ಎಣ್ಣೆಗೆ ಹಾಕುವುದು ತೆಗೆಯುವುದು ಹಾಗೆ ಮಾಡಬೇಕಾಗ್ತದೆ, ಬೇಗ ಕರ್ದಾಗ್ತದೆ ಅದು. ನೋಡಿ ಈಗ ಬಟಾಟೆ ಹೋಳುಗಳನ್ನು ಕೂಡ ಹುರಿದುಕೊಳ್ಳುವ. ನೋಡಿ ಒಳ್ಳೆ ಅರಳಿ ಅರಳಿ ಬರ್ತಾ ಇತ್ತು, ತುಂಬ ಒಳ್ಳೆಯದಾಗಿ ಬಂದಿತ್ತು ಮಾತ್ರ. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಕೂಡ ಹೀಗೆ ಮಾಡಿಟ್ಟುಕೊಳ್ಳಿ. ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಕೊಡಿ ಆಯಿತಾ, ಶೇರ್ ಕೂಡ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನೋಡಿ ಈಗೆಲ್ಲ ತೆಗೆದುಕೊಳ್ತಾ ಇದ್ದೇನೆ. ನೋಡ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಯಾರಾದರೂ ಬಂದರೆ ಕೂಡ ತಕ್ಷಣಕ್ಕೆ ಹುರಿದು ಕೊಡ್ಬೋದು ನೋಡಿ, ಸಂಜೆ ಕಾಫಿಗೆಲ್ಲ ಒಳ್ಳೆಯದಾಗ್ತದೆ. ಈಗ ಇದಕ್ಕೆ ನಮ್ಮ ನಮಗೆ ಬೇಕಾದನ್ನು ಉಪ್ಪನ್ನು ಹಾಕ್ತಾ ಇದ್ದೇನೆ. ಈಗ ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ. ಚಾಟ್ ಮಸಾಲೆ, ಆಮ್ಚೂರು ಪೌಡರ್ ಏನು ಬೇಕಾದರೂ ಹಾಕಿಕೊಳ್ಬೋದು, ಅದು ನಿಮ್ಮ ಚಾಯ್ಸು. ಮ್ಯಾಗಿ ಮಸಾಲೆ ಕೂಡ ಹಾಕಿಕೊಳ್ಬೋದು. ಈ ರೀತಿ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಶಬ್ದ ಕೇಳಿದರೆ ನಿಮಗೆ ಗೊತ್ತಾಗ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ಒಳ್ಳೆಯದಾಗಿ ಬಂದಿದೆ ಅಂತ.
ನೋಡ್ಬೋದು ನೀವಿಲ್ಲಿ, ತುಂಬ ಒಳ್ಳೆಯದಾಗಿ ಬಂದಿದೆ. ನಿಮಗೂ ಕೂಡ ಇಷ್ಟ ಆಗಿರ್ಬೋದು, ನೀವು ಕೂಡ ಮಾಡಿ ಅಭಿಪ್ರಾಯ ತಿಳಿಸಿ ಆಯಿತಾ. ಹೇಗೆ ಬಂದಿತ್ತು ಅಂತ ಹೇಳಿದರೆ ನಮಗೆ ಖುಷಿ ಆಗ್ತದೆ. ನೋಡಿ ಬಾಳ್ಕವನ್ನು ನೋಡಿ, ಇದನ್ನು ಕೂಡ ಇದು ಮಜ್ಜಿಗೆ ಅನ್ನಕ್ಕಂತೂ ಸೂಪರ್ ಆಗ್ತದೆ. ಊಟ ಮಾಡಿ ನೋಡಿದ್ದೇವೆ ನಾವು, ತುಂಬ ತುಂಬ ಒಳ್ಳೆಯದಾಗ್ತದೆ. ನೀವು ಕೂಡ ಮಾಡಿ ನೋಡಿ. ಹಾಗಾದರೆ ಇನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ನಮಸ್ಕಾರಗಳು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಲಿಕ್ಕೆ ಮರಿಬೇಡಿ ಆಯಿತಾ.